ಗಣಪತಿಯ ಮೆರವಣಿಗೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಡಿಜೆ ಹಾಕೊಂಡು ಹೋಗ್ತಾ ಇದ್ರು, ಡಿಜೆಯನ್ನ ಆಫ್ ಮಾಡಿಸಿದ್ದಾರೆ. ಅಷ್ಟೇ ಅಲ್ಲದೆ ಹಿಂದೂಗಳ ಮೆರವಣಿಗೆ, ಗಣಪತಿಯ ಮೆರವಣಿಗೆಯನ್ನ ಮಾಡಬಾರ್ದು ಅಂತ ಹೇಳಿ ಅಲ್ಲಿನ ಕೆಲವು ಅಲ್ಪಸಂಖ್ಯಾತ ಮುಸಲ್ಮಾನ್ ಗುಂಡಾಗಳು ಕಲ್ಲನ್ನ ಎಸೆದಿರ್ತಕ್ಕಂಥದ್ದು, ಆಮೇಲೆ ಸೈಜ್ಗಲ್ಲನ್ನ ಎಸೆದಿರ್ತಕ್ಕಂಥದ್ದು ಎಲ್ಲ ಟಿವಿಗಳಲ್ಲಿ ಕಾಣಿಸ್ತಾ ಇದೆ. ಯಾವ ಪ್ರಮಾಣದಲ್ಲಿ ಅಂತ ಹೇಳಿದ್ರೆ ಸುಮಾರು ಒಂದು 5 ಕೆಜಿ ಗಾತ್ರದ ಸೈಜ್ಗಲ್ಲುಗಳನ್ನ ಮೆರವಣಿಗೆ ಮೇಲೆ ಎಸೆದಿರ್ತಕ್ಕಂಥದ್ದು, ಮತ್ತೆ ಬಿಲ್ಡಿಂಗ್ ಮೇಲೆ ಕಲ್ಲುಗಳನ್ನ ಸ್ಟಾಕ್ ಮಾಡಿಕೊಂಡು ಪೂರ್ವ ಯೋಜನೆಯನ್ನ ಮಾಡಿಕೊಂಡು ದೊಣ್ಣೆಗಳನ್ನ ಸ್ಟಾಕ್ ಮಾಡಿಕೊಂಡು ಮೆರವಣಿಗೆ ಮೇಲೆ ಆಕ್ರಮಣ ಮಾಡೋದಕ್ಕೆ ಎಲ್ಲ ಪೂರ್ವ ತಯಾರಿಯನ್ನ ಮಾಡಿರ್ತಕ್ಕಂಥದ್ದು ಎಲ್ಲ ಗೊತ್ತಾಗ್ತಾ ಇದೆ, ಟಿವಿಗಳಲ್ಲಿ ಬರ್ತಾ ಇದೆ. ಅಂದ್ರೆ ನಮ್ಮ ರಾಜ್ಯದೊಳಗೆ ಗಣಪತಿಯ ಮೆರವಣಿಗೆಯನ್ನ ಮಾಡೋದಕ್ಕೆ ವಿರೋಧ ಇದೆ. ಯಾಕೆ ವಿರೋಧ ಇದೆ ಅಂತ ಹೇಳಿದ್ರೆ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ ಮುಸಲ್ಮಾನ್ ಗೂಂಡಾಗಳಿಗೆ. ಎಲ್ಲ ಮುಸಲ್ಮಾನರ ಬಗ್ಗೆ ನಾನು ಹೇಳ್ತಾ ಇಲ್ಲ, ಬಹಳಷ್ಟು ಜನ ಮುಸಲ್ಮಾನ್ ಬಂಧುಗಳು ಒಳ್ಳೆಯವರಿದ್ದಾರೆ. ಗಣಪತಿ ಹಬ್ಬ ಯಾಕೆ ಮಾಡಬಾರ್ದು ಅಂತ ಬಹಳಷ್ಟು ಜನ ಮುಸಲ್ಮಾನರು ಹೇಳ್ತಾರೆ. ಆದ್ರೆ ಕೆಲವು ಮುಸಲ್ಮಾನ್ ಗೂಂಡಾಗಳು ಗಣಪತಿಯ ಮೆರವಣಿಗೆಯ ಮೇಲೆ ಕಲ್ಲನ್ನ ಎಸೆದಿದ್ದಾರೆ. ಅವ್ರು ಯಾರು? ಆ ಗೂಂಡಾಗಳು ಯಾರು? ಕೆಮ್ಮಣ್ಣ ಕಾಲುವೆ ಸರ್ಕಲ್, ಮದ್ದೂರಿನ ಕೆಮ್ಮಣ್ಣ ಕಾಲುವೆ ಸರ್ಕಲ್ ನಲ್ಲಿ ಲಾಠಿ ಚಾರ್ಜ್ ಆಗಿದೆ, ಕಲ್ಲು ಎಸೆದಿದ್ದಾರೆ. ಅವ್ರನ್ನ 21 ಜನಕ್ಕೆ ಅರೆಸ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ವಲ್ಲ ಇರೋದು, ಇನ್ನು ಅನೇಕರಿದ್ದಾರೆ. ಈ ರೀತಿ ದೊಂಬಿ ಮಾಡ್ತಕ್ಕಂಥ, ಗಲಾಟೆ ಮಾಡ್ತಕ್ಕಂಥ, ಕಲ್ಲೆಸ್ತಿರ್ತಕ್ಕಂಥ ಪುಂಡರು, ಪೋಖರಿಗಳು ಯಾರಿದ್ದಾರೆ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ ಇದು ನಮ್ಮ ಸರ್ಕಾರ ಅಂತ. ಅವರೆಲ್ಲ ಹೇಳ್ತಾರೆ, ಏ ಹಮಾರ ಗೌರ್ಮೆಂಟ್ ಹೇ ಅಂತ ಹೇಳಿ. ಇವತ್ ನಮ್ಮನ್ನು ಅರೆಸ್ಟ್ ಮಾಡ್ಕೊಂಡು ಹೋದ್ರೆ ನಾಳೆ ನಮಗೆ ರಿಲೀಸ್ ಮಾಡ್ತಾರೆ. ಹೆಚ್ಚು ಅಂದ್ರೆ ಕೇಸ್ ಹಾಕ್ಬೋದು. ಆ ಕೇಸನ್ನ ಹೆಂಗಿದ್ರು ಈ ಸರ್ಕಾರ ತೆಗೆದಾಕ್ತಾ ಇದೆ. ಅನೇಕ ಕೇಸುಗಳನ್ನ ರಾಜ್ಯದಲ್ಲಿ ತೆಗೆದಾಕಿದ್ದಾರೆ. ಏ ಹಮಾರ ಗೌರ್ಮೆಂಟ್ ರೇ ಮಾರೋ ಅಂತ ಹೇಳಿ ಎಲ್ಲ ಮನೆಗಳಲ್ಲಿ ಮಾತಾಡ್ಕೊಂಡು ದಾಳಿ ಮಾಡೋದಕ್ಕೆ ಪೂರ್ವಯೋಜಿತ ಮಾಡ್ಕೊಂಡಿರ್ತಕ್ಕಂಥ ಗೂಂಡಾಗಳ ಗುಂಪು. ಅದೊಂದು ಸಣ್ಣ ಗಲಾಟೆ ಅಂತ ಹೇಳ್ತಾ ಇದೆ ಸರ್ಕಾರ. ಅಂದ್ರೆ ದೊಡ್ಡ ಗಲಾಟೆ ಆಗ್ಬೇಕಾ?
ಬಹಳ ದೊಡ್ಡ ಗಲಾಟೆ ಆದ್ರೂ ಮಾತ್ರ ಈ ಸರ್ಕಾರ ಕ್ರಮ ತೆಗೆದುಕೊಳ್ಳುತ್ತಾ? ನಾಚಿಕೆ ಆಗ್ಬೇಕು ಈ ಸರ್ಕಾರಕ್ಕೆ. ತುಷ್ಟೀಕರಣ ನೀತಿಯನ್ನ ಅನುಸರಿಸ್ತಾ ಇರ್ತಕ್ಕಂಥ ಸರ್ಕಾರ ಇದೊಂದು ರೀತಿ ಟಿಪ್ಪು ಸುಲ್ತಾನ್ ಆಗಿದೆ ಸರ್ಕಾರ. ಟಿಪ್ಪು ಸುಲ್ತಾನ್ ಆಡಳಿತವೂ ಕೂಡ ಈ ರೀತಿ ಇರ್ಲಿಕ್ಕಿಲ್ಲ. ಆ ರೀತಿಯ ಒಂದು ಅಟ್ಟಹಾಸದ ದರ್ಬಾರ್ ನಡೀತಾ ಇದೆ ಈ ಸರ್ಕಾರದಲ್ಲಿ. ಡಿಜೆಯನ್ನು ಹಾಕೋದಕ್ಕೆ ಪರ್ಮಿಷನ್ ಕೊಡಲ್ಲ, ಅನೇಕ ಜಿಲ್ಲೆಗಳಲ್ಲಿ ಕೊಟ್ಟಿದೆ, ಅನೇಕ ಜಿಲ್ಲೆಗಳಲ್ಲಿ ಕೊಡಲ್ಲ. ಈಗ ಉದಾಹರಣೆಗೆ ಚಿತ್ರದುರ್ಗ ಜಿಲ್ಲೆನಲ್ಲಿ ಡಿಜೆ ಹಾಕೋದಕ್ಕೆ ಪರ್ಮಿಷನ್ ಕೊಡಲ್ಲ ಅಂತ ಹೇಳಿದಾರಲ್ಲ SP, ಯಾಕೆ ಕೊಡಲ್ಲ? ಅವರ ಹಬ್ಬಗಳಿಗೆ ಪರ್ಮಿಷನ್ ಕೊಡ್ತೀರಾ, ದೊಡ್ಡ ಪ್ರೊಸೆಷನ್ ಮಾಡ್ಬೋದು, ನಮ್ಮ ಹಬ್ಬಗಳಿಗೆ ಯಾಕೆ ಕೊಡಲ್ಲ? ಆದ್ರಿಂದ ಹೆಣ್ಮಗು ಮೇಲೆ ಲಾಠಿ ಚಾರ್ಜ್ ಆಗಿದೆ, ABVP ವಿದ್ಯಾರ್ಥಿನಿ. ಯುವಕರ ಮೇಲೆ ಲಾಠಿ ಚಾರ್ಜ್ ಆಗಿದೆ, ದೊಣ್ಣೆಯಿಂದ ಹೊಡೆದಿದ್ದಾರೆ, ದೊಣ್ಣೆಗಳು ಸ್ಟಾಕ್ ಮಾಡಿರ್ತಕ್ಕಂಥದ್ದು ಸಿಕ್ಕಿದೆ, ಕಲ್ಲುಗಳು ಸ್ಟಾಕ್ ಮಾಡಿರ್ತಕ್ಕಂಥದ್ದು ಸಿಕ್ಕಿದೆ. ಏನ್ ಮಾಡ್ತಾ ಇದೆ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ? ವಿಧಾನಸೌಧದ ಒಳಗಡೆ ಬಂದು ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರೂ ಕೂಡ ಕ್ರಮ ತೆಗೆದುಕೊಳ್ಳಲ್ಲ. ಹುಬ್ಳಿನಲ್ಲಿ ಪೊಲೀಸರ ಮೇಲೇನೆ ಹಲ್ಲೆ ಮಾಡಿರ್ತಕ್ಕಂಥ ಮುಸಲ್ಮಾನ್ ಗೂಂಡಾಗಳ ಮೇಲಿರ್ತಕ್ಕಂಥ ಕೇಸ್ಗಳನ್ನು ತೆಗೆದುಹಾಕಿದೆ ಈ ಸರ್ಕಾರ. ಹಾಗಾಗಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಕೆಲವು ಮುಸಲ್ಮಾನ್ ಗುಂಡಗಳು, ಎಲ್ಲರೂ ಅಲ್ಲ, 99% ಅಲ್ಲ, ಆದ್ರೆ ಅವ್ರಿಗೆ ಅನ್ಸಿದೆ ಏ ಹಮಾರೆ ಗವರ್ಮೆಂಟ್ ಕುಚ್ ಬಿ ಚಲೇಗಾ, ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಏನ್ ಬೇಕಾದ್ರೂ ಮಾಡಿದ್ರೆ ನಡೆಯುತ್ತೆ ಅನ್ನುವಂತ ಧೋರಣೆ ಅವ್ರದ್ದಾಗಿದೆ. ಆದ್ದರಿಂದ ಸರ್ಕಾರಕ್ಕೆ ನಾನು ಆಗ್ರಹ ಪಡಿಸ್ತೇನೆ, ಕೂಡಲೇ ಅವ್ರು ಯಾರು ಕ್ರಿಮಿನಲ್ಗಳಿದ್ದಾರೆ, ಕಲ್ಲೆಸೆದಿರ್ತಕ್ಕಂಥವ್ರು, ದೊಣ್ಣೆಯಿಂದ ಹೊಡೆದಿರ್ತಕ್ಕಂಥವ್ರು, ಮೆರವಣಿಗೆಗೆ ಅವಕಾಶ ಕೊಡಲ್ಲ ಅಂತ ಹೇಳಿರ್ತಕ್ಕಂಥವ್ರು ಎಲ್ಲರನ್ನು ಕೂಡ ಬಂಧಿಸ್ಬೇಕು, ಬಾರ್ನ ಒಳಗಡೆ ಕಳಿಸ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆಗ್ರಹ ಪಡಿಸ್ತೇನೆ.
ನಾಳೆ ಹಿಂದೂಪರ ಸಂಘಟನೆಗಳು ಮದ್ದೂರು ಬಂದ್ ಕರೆ ಕೊಟ್ಟಿದೆ. ಬಿಜೆಪಿ ಬಂದ್ ಸಪೋರ್ಟ್ ಮಾಡುತ್ತಾ ಮತ್ತು ಸ್ಥಳ ಪರಿಶೀಲನೆ
ನಾವು ಖಂಡಿತ ಸಪೋರ್ಟ್ ಮಾಡ್ತೇವೆ. ನಮ್ದೊಂದು ಡೆಲಿಗೇಷನ್ ಅಲ್ಲಿಗೆ ಹೋಗ್ತೇವೆ, ಹೋಗ್ಬಿಟ್ಟು ಅಲ್ಲಿ ಏನಾಗಿದೆ ಗಲಾಟೆ ಅದನ್ನೆಲ್ಲವನ್ನು ಕೂಡ ವೀಕ್ಷಣೆಯನ್ನ ಮಾಡ್ತೇವೆ. ಈ ಸರ್ಕಾರದ ವಿರುದ್ಧ ನಾಳೆ ನಮ್ಮ ಕಾರ್ಯಕರ್ತರ ಹತ್ರ, ಪ್ರಮುಖರ ಹತ್ರ ಎಲ್ಲ ಮಾತಾಡ್ಬಿಟ್ಟು ಯಾವ ರೀತಿ ಪ್ರತಿಭಟನೆ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ನಾವು ನಿರ್ಣಯವನ್ನ ತೆಗೆದುಕೊಳ್ತೇವೆ. ಏನು ಹಿಂದೂ ಸಂಘಟನೆಗಳಲ್ಲಿ ಪ್ರತಿಭಟನೆಯನ್ನ ಮಾಡ್ತೇವೆ, ಅವ್ರಿಗೆ ನಾವು ಸಂಪೂರ್ಣ ಬೆಂಬಲವನ್ನ ಕೊಡ್ತೇವೆ.